ಕಲಿಯುಗ ಯಾರು ಗೊತ್ತಾ? ಬ್ರಹ್ಮನ್ಗೆ ನಾಲ್ಕು ಜನ ಮಕ್ಕಳಿರ್ತಾರೆ. ಮೊದಲನೇವನೇ ಸತ್ಯಯುಗ, ಎರಡನೇವನು ತ್ರೇತಾಯುಗ, ಮೂರನೇ ದ್ವಾಪರಯುಗ, ನಾಲ್ಕನೇವನು ಬಂದೆ ಕಲಿಯುಗ. ಒಂದಿನ ಬ್ರಹ್ಮ ನಾಲ್ಕು ಜನ ಮಕ್ಕಳನ್ನ ಕರೆದು, ನಾನು ಭೂಮಿ ಅನ್ನೋ ಗ್ರಹನ ಸೃಷ್ಟಿ ಮಾಡ್ತಾಯಿದ್ದೀನಿ, ಅಲ್ಲಿ ಮನುಷ್ಯರು ವಾಸವಾಗಿರ್ತಾರೆ, ಅಲ್ಲಿ ಪಾಪ ಎಷ್ಟು ಜನ ಮಾಡ್ತಾರೆ, ಪುಣ್ಯ ಎಷ್ಟು ಜನ ಮಾಡ್ತಾರೆ ಅಂತ ನೋಡಿಕೊಂಡು ಅವ್ರನ್ನ ಸ್ವರ್ಗಕ್ಕೆ ನರಕಕ್ಕೆ ಕಳಿಸೋ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತಾರೆ. ಅವ್ರವ್ರ ಕರ್ಮದ ತಕ್ಕನಂತೆ ಸ್ವರ್ಗಕ್ಕೆ ಎಷ್ಟು ಜನ ಹೋಗಬೇಕು, ನರಕಕ್ಕೆ ಎಷ್ಟು ಜನ ಹೋಗಬೇಕು ಅಂತ ನಿಮ್ಮ ನಿಮ್ಮ ಯುಗದಲ್ಲಿ ನೀವೇ ಅದನ್ನು ಡಿಸೈಡ್ ಮಾಡಿ ಅಂತ ಹೇಳ್ತಾರೆ. ಆದರೆ ಆನ್ the spot ಸತ್ಯಯುಗ, ತ್ರೇತಾಯುಗ ಮತ್ತು ದ್ವಾಪರಯುಗ ಯಾವುದೇ ಕಾರಣಕ್ಕೂ ಯಾರನ್ನೂ ನರಕಕ್ಕೆ ಕಳ್ಸೋದು ಬೇಡ, ಎಲ್ಲರನ್ನೂ ಸ್ವರ್ಗಕ್ಕೆ ಕಳ್ಸೋಣ, ಅಲ್ಲಿ ದೇವ್ರ ಭಕ್ತಿಗೆ ಶರಣ ಮಾಡ್ಸೋಣ ಅಂತ ಹೇಳ್ತಾರೆ. ಬಟ್ ದ್ವಾಪರ ಯುಗ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಹೆಂಗಿದ್ರು ನಮ್ಮ ಯುಗದಲ್ಲಿ ಮಹಾಭಾರತ ನಡೆದೇ ನಡೆಯುತ್ತೆ, ಸೊ ಅದ್ರಲ್ಲಿ ಮನುಷ್ಯರು ತಪ್ಪು ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ 90% ಜನನ ಸ್ವರ್ಗಕ್ಕೆ ಮತ್ತು 10% ಜನನ ನರಕಕ್ಕೆ ಕಳ್ಸೋಣ ಅಂತ ಡಿಸೈಡ್ ಮಾಡ್ಕೊತಾರೆ. ಆದರೆ ಕಲಿಯುಗ ಅವ್ರ ತಂದೆ ಹತ್ರ ಹೋಗ್ಬಿಟ್ಟು, ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಂಬೇಡಿ, 100ಕ್ಕೆ 100% ಜನನ ನಾನು ನರಕಕ್ಕೆ ಕಳಿಸ್ತೀನಿ, ಸ್ವರ್ಗಕ್ಕೆ ಯಾರು ದೇವರು ದಿನರು ಅಂತ ಇರ್ತಾರೋ ಅವ್ರನ್ನ ಮಾತ್ರ ಕಳಿಸ್ತೀನಿ ಅಂತ ಹೇಳ್ತಾರೆ. ಈ ಎಲ್ಲ ಮಾತುಕತೆ ಮುಗಿದ ನಂತರ ಕಲಿಯುಗ ಅವನ ಹೆಲ್ಪ್ಗೋಸ್ಕರ ಬ್ರಹ್ಮನ ಹತ್ರ ಕಲಿಪುರುಷ ನಿರ್ಮಾಣ ಮಾಡಿಸ್ತಾನೆ. ಅವನೇ ಕಲಿಯುಗದ ಕಲಿಪುರುಷ. ಆದರೆ ಕಲಿಪುರುಷ ನಿರ್ಮಾಣದ ಸಮಯದಲ್ಲಿ ತುಂಬ ವಿಚಿತ್ರವಾಗಿ ಆಡ್ತಾ ಇರ್ತಾನೆ. ಇದ್ದಕ್ಕಿದ್ದಂಗೆ ಜೋರಾಗಳೋದು, ಇದ್ದಕ್ಕಿದ್ದಂಗೆ ತುಂಬ ಕೋಪ ಮಾಡ್ಕೊಳ್ಳೋದು, ತುಂಬ ವಿಚಿತ್ರ ವರ್ತನೆಗಳನ್ನ ಮಾಡ್ತಾ ಇರ್ತಾನೆ. ಕಲಿನ ಸಂಪೂರ್ಣವಾಗಿ ನಿರ್ಮಾಣ ಮಾಡಿದ ನಂತರ ಅವನು ಇದ್ದಕ್ಕಿದ್ದಂಗೆ ಅವನ ನಾಲ್ಗೆ ಮತ್ತು ಅವನ ಪ್ರೈವೇಟ್ ಪಾರ್ಟ್ನ ಹಿಡ್ಕೊತಾನೆ. ಅದನ್ನು ನೋಡಿದ ಬ್ರಹ್ಮ, ನೀನು ಇವಾಗ ತಾನೇ ಹುಟ್ಟಿದ್ಯಾ, ಅಷ್ಟು ಬೇಗ ನೀನು ಈ ಥರ ಎಲ್ಲ ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಕಲಿಪುರುಷ ಇಟ್ಕೊಂಡು, ನಾನೊಬ್ಬ ರಾಕ್ಷಸ, ಆದರೆ ನಾನು ಕಲಿಯುಗದಲ್ಲಿ ಯಾರನ್ನೂ ಸಾಯಿಸಲ್ಲ, ಎಲ್ಲ ಮನುಷ್ಯರನ್ನು ನಾನು ಶತ್ರುಗಳಾಗಿ ಮತ್ತು ಮಿತ್ರರಾಗಿ ಮಾಡಿಟ್ಕೊತೀನಿ ಅಂತ ಹೇಳ್ತಾನೆ. ಯಾರ ನಾಲ್ಗೆ ಮತ್ತು ಅವ್ರ ಇಂದ್ರಿಯಗಳು ಅವ್ರ ಕಂಟ್ರೋಲಲ್ಲಿರಲ್ವೋ ಮತ್ತು ಯಾರನ್ನಾದ್ರ ನೋಡಿ ಕಾಮ ವ್ಯಾಮೋಹ ಜಾಸ್ತಿ ಆದವರು ಈ ಕಲಿಯುಗದಲ್ಲಿ ನನ್ನ ಪಕ್ಕಾ ಫ್ರೆಂಡು. ಮತ್ತು ಯಾರು ಅವ್ರ ಲೈಫ್ನ 5% ದೇವ್ರ ಮೊರೆ ಹೋಗ್ತಾನೋ ಮತ್ತು ತಂದೆ ತಾಯಿನ ಆರಾಧಿಸ್ತಾನೋ ಅವ್ನು ನನ್ನ ಅತಿ ದೊಡ್ಡ ಶತ್ರು ಅಂತ ಹೇಳ್ತಾನೆ. ಆದರೆ ಕಲಿಯುಗದ ಮುಖ್ಯ ಉದ್ದೇಶನೇ ಎಲ್ಲರನ್ನೂ ನರ್ಕಕ್ಕೆ ಕಳಿಸೋದು.